ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 94. ಅದೊಂದೇ ಒಂದು ದಿನಕ್ಕೆ ನಾವು ಎಷ್ಟೆಲ್ಲ ಪ್ಲ್ಯಾನ್ ಮಾಡಿ ಹೊಂಚು ಹಾಕ್ತಾ ಇದ್ವಿ. ಆದರೆ ಆ ದುಷ್ಯಂತ್ನಿಂದ ಎಲ್ಲ ಹಾಳಾಗೋಯ್ತು. ಈ ಹಾಳಾದವನಿಗೆ ಈಗಲೇ ಅವಳ ಮೇಲೆ ಪ್ರೀತಿ ಉಕ್ಕಿ ಹರಿಬೇಕಿತ್ತಾ? ನಮ್ಮ ಪ್ಲ್ಯಾನ್ ಸಕ್ಸಸ್ ಆದಮೇಲೆ ಅವಳು ಅವನ ಕೈಗೆ ಸಿಗಬಾರ್ದಿತ್ತಾ ಅಂತ ಹಲ್ ಹಲ್ ಮಸಿದ್ರು ರತ್ನಮಾಲ. ಮುಂದೆ ತನ್ನ ಫ್ಲ್ಯಾಟ್ಗೆ ಬಂದ ಧೃತಿ ತನ್ನ ರೂಮ್ ಸೇರಿ ಮನಸ್ಸೋ ಇಚ್ಛೆ ಅಳ್ತಾ ಕೂತ್ಕೊಂಡಿದ್ಲು. ದುಷ್ಯಂತ್ ಸರ್, ನಿಮಗೆ ನನ್ನ ಪ್ರೀತಿ ಅರ್ಥನೇ ಆಗಿಲ್ಲ. ಆದರೆ ಈಗ ಬಂದು ರಾಜವಂಶಿ ಬಂಗಲೆ ಸೊಸೆ ಆಗು ಅಂದರೆ ನಾನು ಒಪ್ಪಬೇಕಾ? ನನಗೂ ಸ್ವಾಭಿಮಾನ ಇದೆ. ನಿಮಗೆ ನಿಜವಾಗ್ಲೂ ನನ್ನ ಮೇಲೆ ಪ್ರೀತಿ ಮೂಡಿದರೆ ಅದನ್ನು ಆದಷ್ಟು ಬೇಗ ಚಿವುಟಿ ಹಾಕಿ. ನಿಮ್ಮ ಅಭಿರುಚಿಗೆ ತಕ್ಕ ಹಾಗೆ ಹುಡುಗಿನ ನೋಡಿಕೊಂಡು ಮದುವೆ ಮಾಡ್ಕೊಳ್ಳಿ. ನಾನಂತೂ ನನ್ನ ಕೊನೆ ಉಸಿರಿರೋವರೆಗೂ ನಿಮ್ಮ ಹೆಸರಿನ ತಾಳಿ ಜೊತೆ ಅದ್ರ ಜೊತೆ ಜೊತೆಗೇನೆ ನಿಮ್ಮ ಆಯಸ್ಸು ಆರೋಗ್ಯಕ್ಕೋಸ್ಕರ ಜೀವನ ಮಾತ್ರ ಮಾಡ್ತಾಯಿನಿ. ಗುಣ ಅತ್ತೆ, ಚಂದ್ರಪಾಲ್ ಮಾವ ಮತ್ತು ಅಜ್ಜಯ್ಯ, ನೀವು ತೋರಿದ ಪ್ರೀತಿಗೆ ನಾನು ಅರ್ಹಳಲ್ಲ. ನಂಬಿಕೆ ದ್ರೋಹ ಮಾಡಿದ ಪಾಪಿ ನಾನು. ಆದರೆ ದುಷ್ಯಂತ್ ಸರ್ ಹತ್ರ ನಾನು ಕಟುವಾಗಿ ಮಾತಾಡಲೇಬೇಕಿತ್ತು. ಅವರ ಹೆಸರು ನನ್ನ ಹಣೆಯಲ್ಲಿ ಬರ್ದಿಲ್ಲ ಅಂತ ಕಣ್ಣೀರಲ್ಲೇ ಸ್ನಾನ ಮಾಡ್ತಿದ್ಲು ದಡ್ಡಿ ಧೃತಿ. ದುಷ್ಯಂತ್ ತನ್ನ ಹೆಂಡತಿ ಧೃತಿ ಹತ್ರ ಅವನು ಇಷ್ಟು ವರ್ಷದಿಂದ ಮಾಡಿದ ತಪ್ಪಿಗೆ ಕ್ಷಮೆ ಕೇಳಿದ್ದ. ಕ್ಷಮೆ ಕೊಡದೇ ಇದ್ರೂ ಪರವಾಗಿಲ್ಲ, ಶಿಕ್ಷೆಯನ್ನಾದರೂ ಕೊಡು ಅಂತ ಕೇಳ್ಕೊಂಡಿದ್ದ. ಧೃತಿ ರಾಜವಂಶಿ ಬಂಗ್ಲೆಯಲ್ಲಿ ಇದ್ದ 6 ತಿಂಗಳು ಅವಳಿಗೆ ಗುಣಶೀಲ ಅತ್ತೆ, ಚಂದ್ರಪಾಲ್ ಮಾವ ಮತ್ತು ಅಜ್ಜಯ್ಯ ತೋರಿದ ಪ್ರೀತಿಗೆ ನಾನು ನಂಬಿಕೆ ದ್ರೋಹ ಮಾಡಿದ್ದೀನಿ. ಯಾರಿಗೂ ಹೇಳ್ದೆ ಕೇಳದೆ ನಾನು ಆ ಮನೇನ ಬಿಟ್ಟು ಬಂದಿದ್ದೀನಿ ಅಂತ ತನ್ನನ್ನು ತಾನು ದೂಷಿಸ್ಕೊಳ್ತಾ ಇದ್ಲು ಧೃತಿ. ಆದರೆ ಇದೆಲ್ಲ ಇನ್ನು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಆ ಶಿವಪ್ಪನೇ ಬಲ್ಲ. ವೈಭವ್ ದೇಶಪಾಂಡೆ ಅವರ ಮಗ ಸೃಜನ್ದ ಬರ್ತಡೇ ಪಾರ್ಟಿ ವೀಕೆಂಡ್ ಆಗಿದ್ರಿಂದ ಧೃತಿ ಮನೆಯಲ್ಲೇ ಉಳ್ಕೊಂಡು ರೆಸ್ಟ್ ಮಾಡೋಕೆ ಅನುಕೂಲ ಆಗಿತ್ತು. ಆದರೆ ಪಾರ್ಟೀಲಿ ಅವಳಿಗೆ ಬಂದೊದಗಿದ ಪರಿಸ್ಥಿತಿಯನ್ನು ನೆನೆದವಳಿಗೆ ಮೈಯೆಲ್ಲ ಒಮ್ಮೆ ನಡುಗಿದಂತಾಗಿ ದೇಹದಲ್ಲಿ ಶಕ್ತಿಯೇ ಇಲ್ಲದ ಹಾಗೆ ನಿಶ್ಶಕ್ತಿ ಉಂಟಾಯಿತು. ತನ್ನ ಪರಿಸ್ಥಿತಿಯನ್ನು ನೆನಪಿಸಿಕೊಂಡೋಳ್ಗೆ ನಿಜಕ್ಕೂ ಜೀವವೇ ಬಾಯಿಗೆ ಬಂದ ಹಾಗೆ ಆಗಿತ್ತು. ತಕ್ಷಣವೇ ಬಾತ್ರೂಮ್ಗೆ ಹೊಕ್ಕೋಳು ಶವರ್ ಆನ್ ಮಾಡಿ ತಾನು ಪಾರ್ಟಿಗೆ ಉಟ್ಟಿದ್ದ ಸೀರೆಯಲ್ಲೇ ಶವರ್ ಕೆಳಗಡೆ ಕೂತೋಳು ಮನಸ್ಸೋ ಇಚ್ಛೆ ಅತ್ತು ಅತ್ತು ತನ್ನ ನೋವನ್ನು ಮತ್ತು ತನ್ನ ಪ್ರೀತಿಯನ್ನು ಕಡಿಮೆ ಮಾಡ್ಕೊಳ್ಳೋಕೆ ಹರಸಾಹಸ ಪಡ್ತಾ ಇದ್ಲು ಧೃತಿ. ನಿಮಿಷಗಳು ಉರುಳಿ ಗಂಟೆಗಳಾಗ್ತಾ ಬಂದಾಗ ತನ್ನ ದುಃಖವನ್ನು ಮಾತ್ರ ಹತೋಟಿಗೆ ತರೋಕೆ ಸಾಧ್ಯ ಆಯಿತು ಅವಳಿಗೆ. ಆದರೆ ದುಷ್ಯಂತ್ ಅವಳನ್ನು ದ್ವೇಷ ಮಾಡೋವಾಗಲೇ ಅವನನ್ನು ಇನ್ನಿಲ್ಲದಂತೆ ಪ್ರೀತಿಸಿ ಇಷ್ಟಪಟ್ಟ ಹೃದಯ ಈಗ ಅವನನ್ನು ದೂರ ಮಾಡು, ದ್ವೇಷ ಮಾಡು ಅಂದರೆ ಮನಸ್ಸು ಅವಳ ಮಾತನ್ನು ಕೇಳೋದಾ? ಎಷ್ಟೇ ಪ್ರಯತ್ನ ಪಟ್ಟರೂ ತನ್ನವನ ಮೇಲಿನ ಅವಳ ಅಸಾಧ್ಯವಾದ ಪ್ರೀತಿ ಮಾತ್ರ ಎಳ್ಳಷ್ಟು ಕಡಿಮೆ ಆಗಲಿಲ್ಲ.
ಇಷ್ಟು ವರ್ಷದಲ್ಲಿ ಅವಳು ದುಷ್ಯಂತ್ ಮೇಲೆ ಇಟ್ಟ ಪ್ರೀತಿ ಗೌರವ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇತ್ತೇ ಹೊರತು ಯಾವತ್ತೂ ಕಡಿಮೆ ಆಗಲೇ ಇಲ್ಲ. ಧೃತಿದು ಒಂದು ರೀತಿ ನೋವಾದರೆ ದುಷ್ಯಂತ್ದು ಒಂದು ರೀತಿ ವ್ಯಥೆ. ಧೃತಿಯನ್ನು ಅವಳ ಅಪಾರ್ಟ್ಮೆಂಟ್ ಹತ್ರ ಡ್ರಾಪ್ ಮಾಡಿದ ನಂತರ ಅವಳು ರಾತ್ರಿಯ ಘಟನೆಯನ್ನು ನೆನಪಿಸಿಕೊಂಡೋಳು ಮುಂದಾಗಬಹುದಾದ ಅನಾಹುತವನ್ನು ತಪ್ಪಿಸಿದ್ದಕ್ಕೆ ತುಂಬ thanks sir. ನಿಮ್ಮ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರೂ ಇವತ್ತು ನನ್ನ ಮಾನ, ಪ್ರಾಣ, ಜೀವನ ಎಲ್ಲ ಹಾಳಾಗ್ತಿತ್ತು. ನಾನು ಬದುಕ್ತಾನೇ ಇರಲಿಲ್ಲ ಅಂತ ಹೇಳ್ದೋಳು ಅವನಿಗೆ ಕಾಣಿಸದಂತೆ ತನ್ನ ಕಣ್ಣೀರನ್ನು ಒರೆಸ್ಕೊಂಡಿದ್ಲು. ಆದರೆ ಅವಳು ಕಣ್ಣೀರನ್ನು ಒರೆಸ್ಕೊಂಡಿದ್ದನ್ನು ದುಷ್ಯಂತ್ ನೋಡಿದ್ದ. ಅವಳ ಮಾತಿಗೆ ಉತ್ತರಿಸಿ ಸಮಾಧಾನ ಮಾಡೋ ಮುನ್ನ ಅವಳಾಗಲೇ ಅಲ್ಲಿಂದ ಹೊರಟಾಗಿತ್ತು. ಧೃತಿ ಮರೆಯಾಗೋವರೆಗೂ ಅಲ್ಲೇ ಇದ್ದೋನು, ಯೋಚನೆ ಮಾಡಬೇಡ ಧೃತಿ, ನಿನ್ನನ್ನು ಈ ಪರಿಸ್ಥಿತಿಗೆ ತಂದೋರು, ನಿನ್ನ ಕಣ್ಣೀರಿಗೆ ಕಾರಣ ಆದೋರು ಯಾರೇ ಆದರೂ ಅವರನ್ನು ನಿನ್ನ ಮುಂದೆ ತಂದು ನಿಲ್ಲಿಸಿ ನಿನ್ನ ಕಾಲು ಹಿಡಿದು ಕ್ಷಮೆ ಕೇಳೋ ಹಾಗೆ ಮಾಡಲಿಲ್ಲ ಅಂದರೆ ನಾನು ದುಷ್ಯಂತೆ ಅಲ್ಲ ಅಂತ ತನ್ನಲ್ಲೇ ಶಪಥ ಮಾಡಿಕೊಂಡ ದುಷ್ಯಂತ್. ತನ್ನವಳ ಕಣ್ಣೀರನ್ನು ಸಹಿಸದವನು ಕಾರ್ ಡ್ರೈವ್ ಮಾಡಿಕೊಂಡು ಹೇಗೋ ಮನೆಗೆ ತಲುಪ್ದ. ರಾಜವಂಶಿ ಗ್ರೂಪ್ ಆಫ್ ಕಂಪನಿಲಿ ಅದಾಗಲೇ ಸೌರಭ್ ಬಂದು ಕಾಯ್ತಾ ಇದ್ದ. ಸೌರಭ್ ತನ್ನ ಗೆಳೆಯನ ಕಂಪ್ನಿಲಿ ಕೆಲಸ ಕಲಿತೀನಿ ಅಂದಾಗ ದುಷ್ಯಂತ್ ಕೂಡ ಒಪ್ಕೊಂಡಿದ್ದ. ಆಗಿಂದ ದುಷ್ಯಂತ್ ವೀಕೆಂಡ್ ಅಂತ ನೋಡದೆ ವಾರದ ಅಷ್ಟೂ ದಿನ ಆಫೀಸಿಗೆ ಬರ್ತಾ ಇದ್ದ. ನನಗೆ ಕೆಲಸ ಹೇಳ್ಕೊಡೋಕೆ ನನ್ನ ಗೆಳೆಯ ವಾರದ ಅಷ್ಟೂ ದಿನ ಆಫೀಸಿಗೆ ಬರ್ತಾನೆ ಅಂತ ಸೌರಭ್ ಅಂದ್ಕೊಂಡಿದ್ದ. ಆದರೆ ಅವನ ಖುಷಿಗೆ ನಾವ್ಯಾಕೆ ಅಡ್ಡ ಬರಬೇಕು ಅಲ್ವಾ, ಹಾಗೆ ಇರಲಿ ಬಿಡಿ. ಆದರೆ ದುಷ್ಯಂತ್ ಅಷ್ಟೂ ದಿನ ಆಫೀಸ್ಗೆ ಬರೋದಕ್ಕೆ ಕಾರಣ ಅವನ ಧೃತಿ ಆಗಿದ್ಲು. ಅವಳ ನೆನಪನ್ನು ಕಟ್ಟಿಹಾಕೋಕೆ ಸೋತ ದುಷ್ಯಂತ್ ಆಫೀಸ್ ಮೊರೆ ಹೋಗಿದ್ದ. ಆದರೆ ಆಫೀಸಿನ ಕೆಲಸವನ್ನು ಮಾತ್ರ ತುಂಬ ಶಿಸ್ತಿನಿಂದ ಗಮನವಹಿಸಿ ಮಾಡ್ತಾ ಇದ್ದ. ಅದರ ಪರಿಣಾಮವೇ ಅವನಂದುಕೊಂಡದ್ದಕ್ಕಿಂತ ಹೆಚ್ಚಿನ ಯಶಸ್ಸು ಕಂಡಿದ್ದ ಕೂಡ. ಆದರೆ ಆ ಯಶಸ್ಸನ್ನು ಮಾತ್ರ ತನ್ನ ಹೆಂಡತಿ, ತನ್ನ ಪ್ರೀತಿಯ ಧೃತಿಗೆ ಅರ್ಪಿಸಿದ್ದ ದುಷ್ಯಂತ್. ಧೃತಿ ರಾಜವಂಶಿ ಬಂಗ್ಲೆಯಲ್ಲಿ ಇಲ್ಲದೆ ಇದ್ದಾಗಿಂದ ಅವಳ ರೂಮಲ್ಲಿ ಈಗ ದುಷ್ಯಂತ್ ಉಳ್ಕೊಂಡಿದ್ದಾನೆ ಅಂತ ಮೊದಲೇ ಹೇಳಿದ್ದೆ. ಧೃತಿ ಮೇಲಿನ ಪ್ರೀತಿ ಅವನಿಗೆ ಅರಿವಾದ ನಂತರ ಅವಳ ನೆನಪುಗಳನ್ನು ನೆನೆ ನೆನೆದು ಮರೆಯುವಲ್ಲಿ ಸೋತಿದ್ದ ದುಷ್ಯಂತ್. ತನ್ನ ಆಫೀಸ್ ಕೆಲಸ ಮುಗಿಸಿ ಮನೆಗೆ ಬಂದು ಸೇರಿದಷ್ಟು ಊಟ ಮಾಡಿ ರೂಮ್ ಸೇರಿದ್ರೆ ಮತ್ತೆ ವಾಪಸ್ ಅವನನ್ನು ಕಾಣಸಿಗುತ್ತಿದ್ದದ್ದು ಮಾರನೇ ದಿನ ಬೆಳಗ್ಗೆ ಆಫೀಸ್ಗೆ ಹೋಗೋಕೆ ತಿಂಡಿಗೆ ಬಂದು ಕೂತಾಗ ಮಾತ್ರ. ರೂಮ್ ಸೇರಿದಾಗ ಅವನು ಮಾಡೋ ಕೆಲಸವೇ ಧೃತಿಯ ದೊಡ್ಡ ಫೋಟೋ ಮುಂದೆ ನಿಂತು ಅಂದಿನ ದಿನದ ವರದಿ ಒಪ್ಪಿಸಿ ಅವಳ ಫೋಟೋಗೆ ಮುತ್ತಿಡ್ತಾ ಇದ್ದ ದುಷ್ಯಂತ್. ಕೆಲವೊಮ್ಮೆ ಅವಳ ನೆನಪು ಹೆಚ್ಚು ಕಾಡಿ ಮನಸ್ಸಿಗೆ ನೋವಾದಾಗ ಮನಸ್ಸೋ ಇಚ್ಛೆ ಅತ್ತು ಬಿಡ್ತಿದ್ದ. ಆದರೆ ಆಗೆಲ್ಲ ಅವನಿಗೆ ಕನಸಿನ ಮೂಲಕವೇ ಅವಳು ಬಂದು ಸಮಾಧಾನ ಮಾಡ್ತಾ ಇದ್ಲು. ಎಂತಹ ವಿಪರ್ಯಾಸ ಅಲ್ವಾ?
ಅವಳ ಫೋಟೋ ಏನು ಮಾತಾಡೋದಿಲ್ಲ ಅಂತ ತಿಳಿದಿದ್ರೂ ಕೂಡ ತನ್ನ ಮನಸ್ಸಿಗೆ ಬಂದ ಹಾಗೆ ಅವಳ ಮಾತನ್ನು ಕೂಡ ಇವನೇ ಆಡ್ತಾ ಇದ್ದ. ದುಷ್ಯಂತ್ನ ಈ ನಡೆಗಳನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸಿದ ಗುಣಶೀಲ ಅವರು the best ಸೈಕ್ಯಾಟ್ರಿಸ್ಟನ್ನು ಕಂಡಿದ್ರು. ದುಷ್ಯಂತ್ ಇದಕ್ಕೆಲ್ಲ ಬಿಲ್ಕುಲ್ ಒಪ್ಪೋದಿಲ್ಲ ಅಂತ ತಿಳಿದಿದ್ರಿಂದ ಅವರು ಧೃತಿಗೆ ಪರಿಚಯದವರು ಅಂತ ಸುಳ್ಳನ್ನು ಹೇಳಿ ದುಷ್ಯಂತ್ನನ್ನು ಪರೀಕ್ಷಿಸಿದ್ರು ಸೈಕ್ಯಾಟ್ರಿಸ್ಟ್. ಹಾಗಾದರೆ ದುಷ್ಯಂತ್ಗೆ ನಿಜವಾಗ್ಲೂ ಮನೋಕಾಯಿಲೆ ಇದೆಯಾ?